Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹರಕಲುಬಾಯಿಯ BJP ಶಾಸಕ ಬಸನಗೌಡ ಯತ್ನಾಳ್ ಹೇಳಿದ್ದಾರೆ, ದೇಶದಲ್ಲಿರುವ 12 ಲಕ್ಷ ಎಕರೆ ವಕ್ಫ್ ಆಸ್ತಿಯನ್ನ ಬಡವರಿಗೆ ಕೊಡಬೇಕು ಅಂತ. ಅದಕ್ಕೆ ತಿರುಗೇಟು ಕೊಟ್ಟಿರುವ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರು ಹೇಳ್ತಾರೆ, ಹಾಗೆಲ್ಲ ಕೊಡೋಕೆ ಅದೇನು ಯತ್ನಾಳ್ ಅವರ ಅಪ್ಪನ ಆಸ್ತಿ ಅಲ್ಲ ಅಂತ. ಜಮೀರ್ ಅಹ್ಮದ್ ಖಾನ್ ಹೇಳಿದ್ದು ಕರೆಕ್ಟ್ ಆಗಿಯೇ ಇದೆ. ಯತ್ನಾಳ್ ಹೇಳಿದಂತೆ ಅದನ್ನ ಬೇಕಾದವರಿಗೆ ಕೊಡೋಕೆ ಅದೇನು ಯತ್ನಾಳ್ ಅವರ ಅಪ್ಪನ ಆಸ್ತಿ ಅಲ್ಲ, ಅವರ ಕುಟುಂಬದ ಸೊತ್ತು ಕೂಡ ಅಲ್ಲ. ಯತ್ನಾಳ್ ಅವರಿಗೆ ಬಡವರ ಬಗ್ಗೆ ಅಷ್ಟು ಕಾಳಜಿ ಇದ್ರೆ ಅವರು ಮಾಡಿಟ್ಟಿರುವ ಆಸ್ತಿಗಳಿದೆಯಲ್ಲ ಅದನ್ನ ಕೊಟ್ಟು ಬಿಡ್ಲಿ, ಅಥವಾ ಯತ್ನಾಳ್ ಅವರ ಸಮುದಾಯದವರು ಮಾಡಿಟ್ಟಿದ್ದಾರಲ್ಲ ಬೇಕಾದಷ್ಟು ಆಸ್ತಿ ಸಂಪತ್ತುಗಳನ್ನ, ಅದನ್ನ ಕೊಡೋಕೆ ಹೇಳಿ. ಈ ಯತ್ನಾಳ್ ಅವರು ವಕ್ಫ್ ಆಸ್ತಿ ವಿಚಾರವಾಗಿ ಮಾತನಾಡಿರುವುದು ವಿಜಯಪುರದಲ್ಲಿ ನಡೆದ ತೈಲ ಬೆಲೆ ಏರಿಕೆ ವಿರೋಧಿ ಪ್ರತಿಭಟನೆಯಲ್ಲಿ. ಈ ತೈಲ ಬೆಲೆಗೂ ವಕ್ಫ್ ಆಸ್ತಿಗಳಿಗೂ ಯಾವ ಸಂಬಂಧ ಇದೆಯೋ ಗೊತ್ತಿಲ್ಲ, ಆದರೆ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಯತ್ನಾಳ್ ಅವರು ಮಾತನಾಡಿರೋದು ವಕ್ಫ್ ಜಮೀನುಗಳ ಬಗ್ಗೆ. ಇರಲಿ, ಅದು ಅವರ ವಾಕ್ ಸ್ವಾತಂತ್ರ್ಯ. ಆದರೆ ಇದೇ ವೇಳೆ ಅವರು ವಕ್ಫ್ ಆಸ್ತಿ ವಿಚಾರವಾಗಿ ಒಂದಷ್ಟು ಸುಳ್ಳುಗಳನ್ನ ಹೇಳಿದ್ದಾರೆ. ಎಂತಹ ಸುಳ್ಳು ಹೇಳಿದ್ದಾರೆ ಅಂದ್ರೆ, ನೆಹರು ಅವರು ಮುಸ್ಲಿಮರಿಗೆ 12 ಲಕ್ಷ ಎಕರೆ ವಕ್ಫ್ ಜಮೀನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇಂತಹ ಸುಳ್ಳು ಹೇಳಲು ಯತ್ನಾಳ್ ಅವರಿಗೆ ಮಾತ್ರ ಸಾಧ್ಯ ಇದೆ. ನಿಜವಾಗಿಯೂ ವಕ್ಫ್ ಅಂದ್ರೆ ಏನು, ವಕ್ಫ್ ಜಮೀನು ಎಷ್ಟಿದೆ, ಅದು ವಕ್ಫ್ ಜಮೀನು ಆಗುವುದು ಹೇಗೆ ಎಂಬುದರ ಬಗ್ಗೆ ಕನಿಷ್ಠ ಜ್ಞಾನ ಕೂಡ ಯತ್ನಾಳ್ಗೆ ಇಲ್ಲ ಅಂತ ಅನ್ನೋದು ಅವರ ಹೇಳಿಕೆಯಿಂದಲೇ ಗೊತ್ತಾಗತ್ತೆ. ಮಿಸ್ಟರ್ ಯತ್ನಾಳ್ ಅವರೇ, ನೀವು ಮೊದಲು ವಕ್ಫ್ ಆಸ್ತಿ ಏನು ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ. ಅಲ್ಲಾಹನ ಹೆಸರಲ್ಲಿ ಮುಸ್ಲಿಮರು ದಾನ ಮಾಡುವ, ದತ್ತಿ ನೀಡುವ ಆಸ್ತಿಗಳು ವಕ್ಫ್ ಆಗುತ್ತೆ. ಅದು ಬಿಟ್ಟು ಸರ್ಕಾರ ಕೊಡುವ ಜಮೀನು ವಕ್ಫ್ ಆಗಲ್ಲ. ಸರ್ಕಾರಕ್ಕೆ ವಕ್ಫ್ ಆಸ್ತಿಯನ್ನ ಕೊಡೋಕೆ ಆಗಲ್ಲ. ಆಸ್ತಿ ಜಮೀನುಗಳನ್ನ ಮುಸ್ಲಿಮರು ಏನು ದಾನ ಮಾಡ್ತಾರೋ ಅದು ಸರ್ಕಾರದ ಅಂಗವಾಗಿರುವ ವಕ್ಫ್ ಇಲಾಖೆಗೆ ಹೋಗಿ ಸೇರುತ್ತೆ. ಅಂದ್ರೆ ಇಲ್ಲಿ ಮುಸ್ಲಿಮರು ಸರ್ಕಾರದ ಅಧೀನದಲ್ಲಿರುವ ವಕ್ಫ್ಗೆ ಸೊತ್ತು ಸಂಪತ್ತನ್ನ ಕೊಡ್ತಿದ್ದಾರೆ ಹೊರತು ಸರ್ಕಾರ ಏನು ಕೊಡ್ತಾ ಇಲ್ಲ. ಈ ವಿಷಯ ಗೊತ್ತಿಲ್ಲದ ನೀವೊಬ್ರು ಶಾಸಕ, ನೀವು ಶಾಸನ ಸಭೆಯಲ್ಲಿ ಕೂತು ಶಾಸನ ಮಾಡೋದಂತೆ. ಎಂತಹ ದುರಂತ ನೋಡಿ. ವಕ್ಫ್ ಆಸ್ತಿ ನೆಹರು ಕೊಟ್ಟಿದ್ದಂತೆ, ಪುಣ್ಯಕ್ಕೆ ನನ್ನ ಅಪ್ಪ ಕೊಟ್ಟಿದ್ದಾರಂತ ಈ ಯತ್ನಾಳ್ ಹೇಳಿಲ್ಲ ಬಿಡಿ. ಅಂದ್ರೆ ಇವರಿಗೆ ವಾಸ್ತವ ಏನು ಅನ್ನೋದೇ ಗೊತ್ತಿಲ್ಲ. ಬರೀ ಸುಳ್ಳು ಹೇಳೋದು, ಅಪಪ್ರಚಾರ ಮಾಡೋದು, ಸಂಘರ್ಷ ಹುಟ್ಟು ಹಾಕೋದು, ಶಾಂತಿಯನ್ನ ಕದಡೋದು, ಇಷ್ಟೇ ಇವರಿಗೆ ಗೊತ್ತಿರೋದು. ಮಿಸ್ಟರ್ ಯತ್ನಾಳ್, ಸ್ವಲ್ಪ ಇತಿಹಾಸ ಎಲ್ಲ ತಿಳ್ಕೊಳ್ಳಿ. ನೆಹರು ಏನು ವಕ್ಫ್ ಆಸ್ತಿಯನ್ನ ಕೊಡ್ಲಿಲ್ಲ. ಇಲ್ಲಿರುವ ವಕ್ಫ್ ಆಸ್ತಿಗಳನ್ನ ಕೇಂದ್ರೀಕರಿಸಲು ವಕ್ಫ್ ಕಾನೂನು ಮಾಡಿದ್ರು.
ಭಾರತ ಸ್ವಾತಂತ್ರ್ಯಗೊಂಡು ಸಂವಿಧಾನ ರಚನೆ ಆದ್ಮೇಲೆ ಈ ದೇಶದಲ್ಲಿ ತುಂಬಾ ವಕ್ಫ್ ಆಸ್ತಿಗಳಿದ್ದ ಕಾರಣಕ್ಕೆ ನೆಹರು ಅವರು 1954ರಲ್ಲಿ ವಕ್ಫ್ ಕಾಯ್ದೆಯನ್ನ ರಚನೆ ಮಾಡಿದ್ರು. ವಕ್ಫ್ ಆಸ್ತಿಗಳನ್ನ ಕೇಂದ್ರೀಕರಿಸುವುದು ಅವರ ಉದ್ದೇಶ ಆಗಿತ್ತು. ಬಳಿಕ 1954ರಲ್ಲಿ ಕೇಂದ್ರೀಯ ವಕ್ಫ್ ಕೌನ್ಸಿಲ್ ರಚನೆಯಾಯಿತು. ಪ್ರತಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ವಕ್ಫ್ ಮಂಡಳಿಯನ್ನ ರಚನೆ ಮಾಡಲಾಯಿತು. 1995ರಲ್ಲಿ ವಕ್ಫ್ ಕಾಯ್ದೆಗೆ ತಿದ್ದುಪಡಿಯಾಗಿದೆ. ವಕ್ಫ್ ಮಂಡಳಿಗೆ ಅದರಲ್ಲಿ ಹೆಚ್ಚು ಅಧಿಕಾರವನ್ನ ನೀಡಲಾಗಿದೆ. ಈ ವಕ್ಫ್ ಇಲಾಖೆ ಸರ್ಕಾರದ ಭಾಗವೇ ಆಗಿದೆ. ವಕ್ಫ್ ಮಂಡಳಿ ಸರ್ಕಾರದ ಅಡಿಯಲ್ಲೇ ಕಾರ್ಯನಿರ್ವಹಿಸುವಾಗ ಯತ್ನಾಳ್ ಅಂಥವರಿಗೆ ಅದು ಯಾಕೆ ತಪ್ಪಾಗಿ ಕಂಡಿದೆಯೋ ಗೊತ್ತಿಲ್ಲ. ಈ ವಕ್ಫ್ ಆಸ್ತಿಗಳು ಈ ವಕ್ಫ್ ವ್ಯವಸ್ಥೆ ಇರುವವರಿಗೆ ಯಾಕೆ ಅಪಾಯಕಾರಿಯಾಗಿ ಗೋಚರವಾಗ್ತಿದೆಯೋ ಗೊತ್ತಿಲ್ಲ. ಹಾಗೆ ಈ ಯತ್ನಾಳ್ ಅವರಿಗೆ 12 ಲಕ್ಷ ಎಕರೆ ಲೆಕ್ಕ ಎಲ್ಲಿಂದ ಸಿಕ್ತೋ ಗೊತ್ತಿಲ್ಲ. 2023ರಲ್ಲಿ ಮೋದಿ ಸರ್ಕಾರದ ಅಲ್ಪಸಂಖ್ಯಾತ ಸಚಿವಾಲಯವು ಲೋಕಸಭೆಗೆ ನೀಡಿದ ಮಾಹಿತಿ ಪ್ರಕಾರ ವಕ್ಫ್ ಮಂಡಳಿಯು ಡಿಸೆಂಬರ್ 2022ರ ಹೊತ್ತಿಗೆ ಸುಮಾರು 8,65,000ಕ್ಕೂ ಅಧಿಕ ಸ್ಥಿರಾಸ್ತಿಗಳನ್ನು ಹೊಂದಿದೆ. ಮತ್ತೊಂದು ಅಂಕಿಅಂಶದ ಪ್ರಕಾರ ಭಾರತದಲ್ಲಿ ಸುಮಾರು 8 ಲಕ್ಷ ಎಕರೆ ವಕ್ಫ್ ಜಮೀನು ಇದೆ. ಆದರೆ ಯತ್ನಾಳ್ ಅವರು ಲೆಕ್ಕಕ್ಕಿಂತ 4 ಲಕ್ಷ ಎಕರೆ ಜಾಸ್ತಿ ಸೇರಿಸಿ ಹೇಳಿದ್ದಾರೆ. ಬಹುಶಃ ಯತ್ನಾಳ್ ಅವರು ತನ್ನ ಅಪ್ಪನ ಮನೆ ಆಸ್ತಿಯಿಂದ 4 ಲಕ್ಷ ಎಕರೆ ತೆಗೆದುಕೊಟ್ಟಿದ್ದಾರೋ ಗೊತ್ತಿಲ್ಲ.